ಕಣ್ಣು ತಿಳಿ ಆದರ ಎಲ್ಲವೂ ತಿಳಿ. ನಮಸ್ತೆ. ದ ರಾ ಬೇಂದ್ರೆಯವರ ಈ ಸಾಲು ಇಂದಿನ ಸಾಮಾಜಿಕ ಜಾಲತಾಣಗಳಿಗೆ ಸೂಕ್ತವಾದದ್ದು ಅಂತ ಹೇಳಬಹುದು. ಉದಾಹರಣೆಗೆ, ವೈದ್ಯರು ನೀಡಿದಂತಹ ಔಷಧಿ ಅಥವಾ ಇಂಜೆಕ್ಷನ್ನಿಂದ ರೋಗಿ ಅಸ್ವಸ್ಥ ಅಂತಾನೋ ಇಲ್ಲ ರೋಗಿ ಕೋಮಾಕೋದ ಅಂತಾನೋ ಒಂದು ಸುದ್ದಿ ವೈರಲ್ ಆಗುತ್ತೆ. ಅದು ವೈರಲ್ ಆಗ್ತಿದ್ದಾಗೆ ಅದರ ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋದಿಲ್ಲ, ಪ್ರತಿಕ್ರಿಯೆಯನ್ನು ಮಾಡೋದಕ್ಕೆ ಶುರು ಮಾಡಿಬಿಡ್ತೀವಿ. ಕೊನೆಗೆ ವೈದ್ಯನಿಗೆ ಯಮ ಅನ್ನೋ ಹಣೆಪಟ್ಟಿಯನ್ನು ಕಟ್ಬಿಡ್ತೀವಿ. ಒಂದೆರಡು ಮೂರು ದಿನ ಕಳೆದು ಮತ್ತೊಂದು ಸುದ್ದಿ ವೈರಲ್ ಆಗುತ್ತೆ. ಬಸ್ಸಿಗಾಗಿ ಕಾಯುತ್ತಿದ್ದ ವ್ಯಕ್ತಿಗೆ ಹೃದಯಾಘಾತ, ಅಲ್ಲೇ ಇದ್ದಂತಹ ವೈದ್ಯನ ಸಮಯ ಪ್ರಜ್ಞೆಯಿಂದಾಗಿ ಉಳಿದ ವ್ಯಕ್ತಿಯ ಪ್ರಾಣ, ಆ ವ್ಯಕ್ತಿಯ ಪಾಲಿಗೆ ದೇವರಾದ ವೈದ್ಯ ಅಂತ ಮತ್ತೊಂದು ಸುದ್ದಿ ವೈರಲ್ ಆಗುತ್ತೆ. ಆಗಲೂ ನಾವು ಪ್ರತಿಕ್ರಿಯೆ ನೀಡ್ತೀವಿ. ಆ ಸುದ್ದಿಗೆ ವೈದ್ಯನಿಗೆ ಯಮನ ಪಟ್ಟವನ್ನ ಕೊಟ್ಟರೆ, ಈ ಸುದ್ದಿಗೆ ವೈದ್ಯನಿಗೆ ದೇವರ ಪಟ್ಟವನ್ನ ಕೊಡ್ತೀವಿ. ಎರಡೂ ಕಡೆನೂ ನಾವು ಪ್ರತಿಕ್ರಿಯೆ ನೀಡಿರ್ತೀವಿ. ಆದರೆ ಆ ಘಟನೆಗಳಲ್ಲಿ ನಾವು ಉಪಸ್ಥಿತರಿರೋದಿಲ್ಲ, ಅದನ್ನು ಕಣ್ಣಾರೆ ನೋಡಿರೋದಿಲ್ಲ. ಚಿಟಿಕಿ ಹೊಡೆಯೋಷ್ಟರಲ್ಲಿ ನಿರ್ಧಾರಕ್ಕೆ ಬಂದ್ಬಿಡ್ತೀವಿ, ತೀರ್ಮಾನ ಮಾಡಿಬಿಡ್ತೀವಿ. ಸಮಾಜವನ್ನಾಗಲಿ ಅಥವಾ ಯಾವುದೇ ವ್ಯವಸ್ಥೆಯನ್ನಾಗಲಿ ಒಬ್ಬರೋ ಇಬ್ಬರೋ ಅಥವಾ ಒಂದಿಂದಲೋ ಎರಡು ದಿನದಲ್ಲೋ ಬದಲಾವಣೆ ಮಾಡೋಕ್ಕೆ ಸಾಧ್ಯವಿಲ್ಲ. ಆದರೆ ಅದೇ ಸಮಾಜವನ್ನು, ಅದೇ ವ್ಯವಸ್ಥೆಯನ್ನು ನಾವು ನೋಡೋ ರೀತಿಯಲ್ಲಿ ಖಂಡಿತವಾಗ್ಲೂ ಬದಲಾವಣೆ ಮಾಡ್ಕೋಬೋದು. ಆ ರೀತಿ ಬದಲಾವಣೆ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಮತ್ತೆ ಸಿಗೋಣ. ಧನ್ಯವಾದಗಳು.